ಹೆಂಗ ಅನಿಸ್ತಾ ಇದೆ ಗಿಲ್ಲಿ ಗೆದ್ದಿರೋದು?
ಇಲ್ಲಿ ಗೆದ್ದಿರೋದು ಜಾತೀಯತೆ, ಇನ್ನೊಂದು ಸಮಾಜದ ವೃತ್ತಿಲಿ ಬಹಳ ಒಳ್ಳೇದು. ಅಶ್ವಿನಿ ಗೌಡ ಮತ್ತೆ ಕೆ ಸಿ ನಾರಾಯಣಗೌಡ ಕರ್ನಾಟಕ ರಕ್ಷಣಾ ವೇದಿಕೆ ಇದಲ್ಲ, ಅವರೆಲ್ಲ ಜಾತಿಯನ್ನು ಜಾತೀಯತೆ ತಂದು ಬಿಟ್ಟಿದ್ರು. ಆ್ಯಕ್ಚುಲಿ ಇವ ಅದ್ರನ್ನೆಲ್ಲನೂ ಹೊರೊಮ್ಮೆ ಬಂದಿದ್ದಾನೆ. ಯಾರು? Gilli Nata.
ಹ್ಮ್
ಅವರು ಒಂದೊಂದು ಸಾವಿರ ರೂಪಾಯಿ ಓಟ್ ಹಾಕಂದ ಅಂತ ಹೇಳ್ತಾರೆ ಕೆ ಸಿ ನಾರಾಯಣಗೌಡರು.
ಹ್ಮ್
ಒಂದೊಂದು ಸಾವಿರ ರೂಪಾಯಿ ಪರ್ ಹೆಡ್, ಒಂದ್ ಸಾವಿರ ರೂಪಾಯಿ ಒಂದ್ ಸಾವಿರ ರೂಪಾಯಿ ಅಂತ. ನನಗೆ ಕಾನಿಸಿ ಹೋಟ್ಲಿಂದ ನನ್ಗೆ ಫೋನ್ ಬಂತು. ನಾನು ಸರ್, ನಾನು ಡಿಪ್ಲೊಮಾ ಹೋಲ್ಡರು, ನಾನು ರೈತ ಅಲ್ಲ, ರೈತ ವಿತ್ ಕಮ್ಮು ಇದು.
ಹ್ಮ್
ಆದರೆ ರೈತ ಇವನಲ್ಲ ಕೆ ಸಿ ನಾರಾಯಣಗೌಡ, ಅಮ್ಮ ಒಂದೊಂದು ಸಾವಿರ ಕೊಟ್ಟಿದ್ದಾನಂತೆ.
ಯಾರಿಗೆ?
ಏ ಯಾರಿಗೆ ಓಟ್ ಹಾಕೋರ್ಗೆ?
ಅಶ್ವಿನಿ ಗೌಡ.
Pay paying cash paying sir.
ಯಾರಿಗೆ ಓಟ್ ಹಾಕೋದು?
ಯಾ ಅಶ್ವಿನಿ ಗೌಡಂಗೆ ಹಾಕೋಕೆ. ಅವಳು ರಶ್ಮಿನಿ ಇದಕ್ಕೆ ಇವಳಲ್ವೇ, ಮಹಿಳಾ ಸಂಘದ ಅಧ್ಯಕ್ಷ ಅಲ್ವೇ?
ಹಾ ಹಾ ಹಾ
ಹಂಗಾಗಿ ನಾವೇನು ಗೊತ್ತೇ, ನಮ್ಮ ಬಡವ್ರ ಹುಡುಗ ಗೆಲ್ಬೇಕು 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 ಅಷ್ಟೇ. ಇತ್ತು. ನಾವು ಕೂಡ ಅವನು ನಾನು ಸಾಕಿದ್ದೀನಿ ಗಾಂಧಿನಗರದಲ್ಲಿ ಕುರುಬ ಸಂಘ ಹಾಸ್ಟೆಲ್ಲಿ ನಾನು ಓದಿಸಿದ್ದೀನಿ, ಮಾಡಿದ್ದೀನಿ. ಅವನು ನನ್ನ ಅಣ್ಣ ನೀನು ಸಾಕಣ ಹಂಗೆ ನನ್ ಏ ಇಲ್ಲೇ ಓದೆ ಮರೆ ಅಂತಂದು, ಡಿಪ್ಲೊಮಾ ಓದು ಅಂತಂದು. ನಾನು ಡಿಪ್ಲೊಮಾ ಓದೋರು, ಡಿ ಇಂಜಿನಿಯರಿಂಗ್ ಮಾಡಿದ್ದೀನಿ. ಯಾಕೆ ಅಂದರೆ ನಿಮ್ಗೆ ಹೇಳ್ತಾ ಇರೋದು, ಟುಡೇ you come, ಅವನು ಗೆದ್ದಿದ್ದಾನಲ್ಲ, ವಿನ್ನರ್ ಆಗಲಿ, ಒಳ್ಳೆ ಹುಡುಗ ಒಳ್ಳೆ ಹುಡುಗ ಒಳ್ಳೆ ಗೆಲ್ಲಿ. ಯಾಕೆಂದ್ರೆ ಅಶ್ವಿನಿ ಗೌಡ ಕ್ಯಾಸ್ಟಿಸಮ್ ಯಾಕೆ ತಂದರು ತಂದಳು ಅಂತ ನಾನು ಹೇಳ್ತಾ ಇರೋದು. ಅಶ್ವಿನಿ ಗೌಡ what casteism ಈಸ ಯಾಕೆ ಬೇಕು? ಏನ್ ಬಡವರು ಬಗ್ರು ನೋಡೋಲ್ಲ ಟಿವಿಯ?
ಹ್ಮ್ ಹ್ಮ್ ಮುಂಚೆ ಗಿಲ್ಲಿ ಪರಿಚಯ ಇತ್ತು ನಿಮಗೆ?
ಯಾರು? ನನ್ನ ಬಾಮ ಇದ್ದಾನೆ.
ಗಿಲ್ಲಿ ಹೆಂಗೆ ಗಿಲ್ಲಿ ಮೊದ್ಲಿಂದನು?
ಹಾ, ಎಲ್ಲಿ ಸೂಪರು.
ಹಾ, ಹೆಂಗಿರ್ತ ಮನೇಲೆಲ್ಲ ಹೆಂಗಿರ್ತಿದ್ದ?
ಹಾ, ಏ ಪಾಪ ಬಡವರು ಅವ್ರು ಇವರು ಅವರ ಅವರ ತಂಗಿನ ನನ್ನ ನೋಡ್ಕೋದಿ, ನಿನ್ನ ಕೆಟ್ಟಲ್ಲಿದ ಅಂದ್ಬಿಟ್ಟು ನನಗೆ ಕೊಡ್ಲಿಲ್ಲ. ಅವರ ತಂಗಿ ನಾನು ಕೊಡ್ಲಿಲ್ಲ. ಆಮೇಲೆ ಬೇರೆ ಕಡೆ ಆಯ್ತು. ಪಾಪ ಒಳ್ಳೆ ಮನ್ಸ, ಒಳ್ಳೆ ಹುಡುಗ, ಒಳ್ಳೆ ಇದು. ನಾನು ಅವನಿಗೆ ಕುರುಬ ಸಂಘ ಗಾಂಧಿನಗರದಲ್ಲಿ ಮನಗಿಸಿ ಊಟ ಹಾಕಿ ಕಳಿಸಿದ್ದೀನಿ ಕುರುಬ ಸಂಘದಲ್ಲಿ.
ಹ್ಮ್ ಹ್ಮ್
Before let it be two thousand one two exactly no exactly I am no false truth, I am telling truth truthly.
ಆ ಟೈಮಲ್ಲಿ.
ಸರಿನಾ?
Okay, thank you sir.